पास करा, पास करा।
तुम्ही आगे येऊ नको तू. ये कुले पास करा.
ए इधर.
ಪ್ರದೀಪ.
ಅಂತ.
ಮಸ್ತಾಗಿತ್ತಲ್ಲ?
ಆ ಕಲ್ಲಿಗೆ ಹಾಕಿದ್ರೆ ಸರಿ ಆಯ್ತು.
ಇಲ್ಲಿ ಇಳಿಬೇಕಾದ್ರೆ ಹೆದರಿಕೆ ಅದ, ಬಿದ್ರೆ ಜಾರ ಮುಂದೆ. ಹಾ, ವही जगह है.
ಅಲ್ಲಿ ಬೆಂಕಿ ಒಟ್ಟು ಮಾಡುವಲ್ಲಿ.
फाइनली हमें आके पहुंचे भाई। हम लोग एडवेंचर करने के लिए आए हैं यहाँ पे आज।
हो गया.
मस्त एडवेंचर।
ಗಾಳಿಗೆ ಗಾಳಿಗೆ ಅಣ್ಣ ಫಸ್ಟ್. ಏ, ಇತ್ತಾಗ ಬಾ. ಅಣ್ಣಂದು ನಮ್ ಕವರ್ ಇಲ್ಲ ಅದು.
ಅಲ್ಲ.
ಕವರ್ ಮೊದ್ಲು ಹಿಡ್ಕೊಳ ಕವರ್.
ಅಲ್ಲ ಅಲ್ಲ, ಅದೇ ಮನೆ ಹತ್ರ ಕೊಟ್ಟಿಟ್ಟಾನ್ಯಾ ಮನೆ ಹತ್ರ.
ಅಲ್ಲಿ ಯಾರು?
ಮನೆ ಎಲ್ಲಿಟ್ರಿ? ಹಾ, ಇಟ್ಟ. ಹಾ.
ಎಲ್ಲಿ ಇಟ್ಟಿದೆ ತಗಬಾ ಅಣ್ಣ. ಆ ಬದಿ ಎಲ್ಲರೂ ಕೂತ್ ಬಿಡ ಒಂದ್ ರೌಂಡ್.
ಓ, ಗಾಳ ಬರೋಗ, ಒಂದ್ ರೌಂಡ್ ಗಾಳ ಫಸ್ಟ್.
ಚಿಪ್ಸ್ ಎಲ್ಲ ಒಂದ್ ನಾಲ್ಕು ಚಿಪ್ಸ್.
ಅದೆಲ್ಲ ನಾಮ್ ಬಕ್ಕ.
ಒಂದ್ ಎರಡು ಚಿಪ್ಸ್ ತಗಬಾ. ಪೂರ ಪೂರ ನಮ್ಗೆ ಎಲ್ಲಿ ತಗೋ ಇಕ್ಕ ನೋಡು. ಪೂರ ತಗೋ, ಅಲ್ಲಿ ಇಟ್ಕೊಳ್ಳುವ. ನಮ್ ಬೇರೆ ಜಾಗದಲ್ಲಿ ಇಡುವ.
ವ್ಯಾಪಾರ ಅಂಗಡಿ ಬಂದ್ ಮಾಡ್ಲಿ.
ಬಂದಂಗ ಅಲ್ಲಿ ಹೋತು. ಇಲ್ಲಿ ನಾ ಮರೆಯ ಇಲ್ಲಿ ಇಲ್ಲಿ ಮಲಗಿದ್ನಾ? ಇಲ್ಲಿ ಪ್ರದೀಪ, ಇಲ್ಲಿ ಮಲಗಿದ್ನಾ? ಇಲ್ಲಿ ಮಲಗಿದ್ನಾ? ರಾತ್ರಿಗೆ ಎದ್ನಾ ಪ್ರದೀಪ? ರಾತ್ರಿ ಇಲ್ಲ ನೋಡಿ ಪ್ರದೀಪ್.
ಮತ್ತೊಂದು ಬ್ಲ್ಯಾಕ್ ಕಲರ್.
ಪ್ರದೀಪ.
ಹಾ, ಬೋಗಣೆಗದ ನೋಡಿ.
ರಾತ್ರಿಗೆ ಎದ್ನಾ? ರಾತ್ರಿಗೆ ಎದ್ಕಂಡು ಹಿಂಗ ಕತ್ಲೆನೆ ಏನೂ ಕಾಣೋದಿಲ್ಲ. ಹುಚ್ಚು ಹೋಗಿ ಬಂದೆ ಮಗ. ಇಲ್ಲಿ ಬಂದೆ. ಓ, ಈಗ ನೀರಿಲ್ಲ. ಇಲ್ಲಿ ಬಂದು ಇಲ್ಲಿ ನಿಂತಿರ್ತಾನೆ. ನೀರು ಇಲ್ಲಿವರೆಗೆ ಹೊಡಿತದ್ಯಾ? ಎದ್ರ ಕಂಗಲ್ಲ ನಾನು. ಅದು ನೀರೇ ಇಲ್ಲಲ್ಲ ಮರೆಯ.
ಮತ್ತೆ
ಹೋಗ್ಬೇಡ ಮರೆಯ. ಏ, ಇಲ್ಲಲ್ವಾ? ಹಾ, ಅಲ್ಲಿ ಅಲ್ಲಿ ಅಣ್ಣದಿತ್ತಲ್ಲಿ. ಒಲ್ಲ ಎತ್ಕೊಬೇಕು ನಮ್ನೆ ಅಲ್ಲಿ ಕೋರಿ.
ಹೌದಾ ಮರಯ್ಯ? ಓ ಹಿಂಗೆ ಇರಿ ಮರೆ. ಇದೆಲ್ಲ ಸಿಕ್ಕಿದ್ರೆ ಭಾಳ ಕಷ್ಟ ಇದೆ. ಎಲ್ಲ ಕೊಟ್ಟರು ಬದುಕೋದಿಲ್ಲ ತಮ್ಮ, ಎಲ್ಲ ಕೊಟ್ಟರು ಬದುಕೋದಿಲ್ಲ.
ನೋಡು ನೋಡು ಬಾಬಾ ಮೇಲ್ವಾ.
ಜಲ್ಲಿಗಳ ಜಲ್ಲಿ.
ಸ್ವಲ್ಪ ಕಾಲ್
ಆ ಕಡೆ
ಹಿಂಗೆ ಹಿಂಗೆ ಹೋಗು ಬಾ.
ಅಲ್ಲ ಅಲ್ಲ, ಹಂಗೆ ಹೋಗ.
ಹೋಯ್ತಾನೆ ರೀ, ಹೋಯ್ತಾನೆ ರೀ. ಏ, ಅಲ್ಲಲ್ವಾ ಮಾರೇ, ಜಾಗ ಇಲ್ಲದೆ.
ಅಲ್ಲಿ ಹಾರು, ತೊಂದ್ರೆ ಇಲ್ಲ.
ಏ ಸಾಯ್ತಿಲ್ ಬಾ. ಏ ಬಿರ್ಗೆ ಸಾಯ್ವ ಬಾ ಮರೆ.
ಇಲ್ಲಿಂದ ಹತ್ತ, ಇಲ್ಲಿಂದ ಹತ್ತ.
ಇಲ್ಲ ಅಲ್ವಾ ಅಣ್ಣ, ಇಲ್ಲಿ ಬಾರ. ಓ ಇಲ್ಲಿ.
ಅಡೆ ಹಾಲಿಗೆ.
चारा कुछ भी नहीं रे, चारा कुछ भी नहीं, पत्थर से मर गया, इसको पकड़ना अभी।
ಈ ಒಯ್ ಕೊಟ್ಟಿಗೆ ಇಲ್ಲಿ ಸಾಯ್ತ. ಏ, ಕಬಾಬ್ ಮಾಡೆ ಆಯ್ಲ ನಮ್ಮದಲ್ಲಿ.
ಏ, ಎಂತ ಮಾಡ್ತಿದ್ದೆ ಅಲ್ಲಿ?
ಇಲ್ಲ ಬರ.
ಅಲ್ಲಿಲ್ವಾ, ಅಲ್ಲಿಲ್ವಾ? ಅದ್ಯಾ?
बच्चा करके गया रे।
ಹೇ, ಸಚ್ ಬೋಲ್ ರೇ.
अंडा बच्चा करके।
ಏ, ಸಚ್ ಸಚ್ ಬೋಲ್.
सच में अंडे का।
ಇಲ್ಲಿ ಬಾ, ಇಲ್ಲಿ ಬಾ, ನಾನು ನೋಡ್ತಿಲ್ವಾ. ಏ, ಇದು ಇಲ್ಲ, ಅಲ್ಲಿ ಅಡಿಗಿಂದ ಬಂತ, ಅಲ್ಲಿಂದ ಅಡಿಗಿಂದ ಒಂದು ಬಂತು.
किधर से आया?
ಅಲ್ಲಿ ಅಲ್ಲಿ ಅಲ್ಲಿ.
किधर?
ಆ ಸೈಡ್.
अरे रे, इधर देख, बच्चा करके गया है।
सच में?
अंडा का, हाँ।
ದಿಕ್ಕಾ.
नीचे देख, नीचे देख। वो ये साइड में।
ಹೌದಲ್ಲ ಅವರೇ, ಪಾರಿವಾಳ ಅಲ್ಲ?
आजा, आजा, आजा।
ಹಾಂ.
ಕೆಳಗೆಲ್ಲ ತಂಪಿಲ್ವಾ? ತಂಪ. ತಂಪಲ್ವ ಅದು? ಆ ಬಿಸಿಲು ಕುದಿಯ ಕೊಡ್ತಾರೆ ಮಳ್ಳೆ. ಆ ಕುಡ್ಕ ಬರಲಿ ಈ ಸತಿ ನಮ್ಮ ಸಂತಿಗೆ. ಕುಡ್ಕ. ಏ, ನೋಡ್ಕೋಗ. ನಮಗೆಲ್ಲ ರೂಢಿ ಇದೆ ಹೇಳಿ, ನಿಮ್ಗೆ ರೂಢಿ ಇಲ್ಲ, ಓದಿದಲ್ಲ.
ಮುರುಡೇಶ್ವರ ಊರು ಹುಟ್ಟಂಗೆ ಸುಳ್ಳು ಹಂಗಾರೆ.
ಇನ್ನೂ ಹುಟ್ಲಿಲ್ಲ, ಮುರುಡೇಶ್ವರ ಹುಟ್ಟಿದ.
ಅಣ್ಣ, ಅವ ಎಲ್ಲಪುರ ಹುಟ್ರು ಎಲ್ಲಪುರ ಕಾಡಲ್ಲಿ ಹತ್ತ ನಾವು.
ನೋಡು, ಹುಡುಗ ಅಂತ ಅಂತಿದ್ದೆ ಅಂತದ್ದು ಹಜಾರ್ ಹತ್ತಾರೆ ನಾವು. ಇದು ಎಂತಂತೆ ಮಗ?
ಹಾಂ.
ನಾ ಎಂತೆಂತ ಗುಡ್ಡ ಹತ್ತಿದ್ದೆ ಮಗ.
ಹೌದು ಮಗ, ನೀ ಹೇಳೋದೆಲ್ಲ ಸತ್ಯನೇ.
ಗುಡ್ಡ ಎಂತೆಂತ ಗುಡ್ಡ ನಾ ಹತ್ತಿದ ಗುಡ್ಡ ಅಲ್ಲ ಒಂದು. ಇಲ್ಲಿಲ್ಲ, ಅಲ್ಲ ಅಲ್ಲ.
ಓಯ್, ಬರ.
ಮಚ್ಚಿ.
ದಿಗ.
ಫೋಟೋ ನಿಕಾಲೆಂಗೆ ರೇ. ಹಾ ಹಾ, ಬಾರ ಪ್ರದೀಪ.
ಹಾಂ, ಬಂದೆ ಇರ, ಅದೇ ಅದು ಮೀನು ನೋಡ್ಕೋತ್. ಏ, ಮಚ್ಚಿನೇ ಇರೇ ಅವು.
अच्छे हो, देख, जिंदे हो। ये देख, ये देख, ये देख, ये देख, सांस, ये देख, ये देख, ये देख, ये देख, ये देख, हिलती है। ठीक है।
ए, कुछ भी का देख रहे, कुरला मिला। मारू बोलते पत्थर लगे।
अरे, वैसा कुर्ले को मारने का नहीं, मैं पकड़ता हूँ, चुपचाप।
ಏ, ಇದೆಂತದ? ಇದೆಂತ ಮೀನು ಅಂತ ಹೇಳ್ತಾರೆ?
जल्दी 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 आ। अरे।
तुझे पकड़ना था कुर्ला का है?
ಏ, ಇದೆಂತ ಮೀನು ಅಂತ ಹೇಳ್ತಾರ?
ಅದಕ್ಕೆ ಇದು ಕುರ್ಲ. ಏ, ಚು, ಚು, ಪಕಡ್ತು, ಪಕಡ್ತು, ಪಕಡ್ತು. ಏ, ಇರಿ, ಇರಿ, ಇರಿ.
ए, ये करेंगे, आराम से पकड़। घट पकड़ा गो, छोड़ मत। ये चारे को।
ಏ, ಅದು ಸತ್ತೋಗೋದ್ಯಾ? ಸತ್ತೋಗೋದ್ಯಾ?
ಹ್ಮ್.
ಮರ ರೇ.
ವೈರೇ ಮರೆ.
उठा, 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 उठा के देख, उठा के देख रे।
ಖಾಲಿ ಇದಷ್ಟೇ ಅದ ಅದು.
अरे, इससे ऐसा ही चाहिए मेरे को गलाने के लिए।
ये इन्हें एक लचोदम पट्टी को पकड़ा मैं।
ये उधर कुछ चेयर है।
ಯಾವ ಮೀನಿದು? ಜೀವಂತದ?
ಅದೇ ಹೌದು, ಜೀವನ. ಎಂತ ಅಂತ್ರಿ ನಲ್ಲದಕ್ಕೆ?
ಇಲ್ಲಿ ಕಾಡೆಲ್ಲ ಅದು ಮರ, ಇಲ್ಲಿ ಯಾರು ಆಡಕ್ ಬರ್ತಾರೆ ಕಾಡು? ಬಾಬಾ, ಬರ್ರಿ ಬರ್ರಿ, ನಾವು ಇನ್ನು ಮುಂದೆ ಇನ್ನು ತುಂಬಾ ಇದೆ. ಬನ್ನಿ. ಏಯ್ ಚಾಡು ಹತ್ತಿಗೆ ಬರ್ಯಾ. ಹಾಂ, ಹಾಗೆ ನೋಡಿ ಗೈಸ್, ನಾವು ಬಂದಿದ್ದೀರಿ ಒಂದು ದೊಡ್ಡ ಅಡ್ವೆಂಚರ್ಗೆ. ಇಲ್ಲಿ ಎಂಥದ್ದು ಇಲ್ಲ, ನೋಡಿದ್ರೆಲ್ಲ ನೀರು ಮತ್ತು ನಮಗೆ ನೆರಳು ಕೂಡ ಸಹ ಇಲ್ಲ ಇಲ್ಲಿ. ಇನ್ನು ನೋಡುವ ಏನೇನಿದೆ. ನಾನು ತಂದಿರೋದು ಬರೀ ಒಂದು ಎರಡು ಚಿಪ್ಸ್ ಅಷ್ಟೇ. ನೋಡುವ ಸಾಯಂಕಾಲವರೆಗೆ ಏನಾಗ್ತದೆ. ನಾವು ಇವತ್ತು ರಾತ್ರಿ ಇಲ್ಲೇ ಉಳಿಯೋದು ಪ್ಲಾನ್ ಮಾಡಿದ್ದೀವಿ. ಬನ್ನಿ, ಇನ್ನು ಮುಂದೆ ಏನಾಗುತ್ತೆ ನೋಡೋಣ. ಏ, वो वीडियो मुझे सेंड कर क्या? ಏ ನೋಡಿ ಗೈಸ್, ಫೈನಲಿ ನಮಗೆ, ನೋಡಿ ಗೈಸ್, ಫೈನಲಿ ನಮಗೆ ಇಲ್ಲಿ ಒಂದು ನೆರಳು ಸಿಕ್ಕಿದೆ. ನಾವಿಲ್ಲಿ ಇವತ್ತು ಆರಾಮಾಗಿ ಇವತ್ತೊಂದು ಟೆಂಟ್ ಮಾಡ್ಕೊಂಡು ಇಲ್ಲಿ ಇರ್ಬೋದು. ಇಲ್ಲಿ ನೋಡಿ ಸಹ, ಇಲ್ಲಿ ನೋಡಿ, ಇದು ನಮ್ಮ ಇಲ್ಲಿ ನಮ್ಮ ಇದು ನಮ್ಮ ಸಾವ್ಕಾರ್ ಚಂದ್ರಣ್ಣ ಅಂತ. ಇವ್ರಿಲ್ಲ ಅಂದ್ರೆ ಏನು ಆಗ್ತಿರ್ಲಿಲ್ಲ ಗಾಯ್ಸ್. ನೋಡಿ, ಇವರು ನಮ್ಮ ಕಾರ್ತಿಕ್ ಸಾವ್ಕಾರ್ ಅಂತ. ನೋಡಿ, ಇವ್ರಂದ್ರೆ ನಮ್ಗೆ ಏನ್ ಹೇಳೋಕ್ಕೂ ಆಗುದಿಲ್ಲ ಸಾವ್ಕಾರ್. ತುಂಬಾ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ನಾವೆಲ್ಲ ಎಂಜಾಯ್ ಮಾಡುವ ಇವತ್ತು. ಮನೆಯನ್ನು ಹಾಗೆ ಮನೆಯನ್ನ ಬರೋ.
ಮಣಿ ಬಾರೆ ಮಣಿ, ಈಗೆಲ್ಲ ಬೇಡ ಬಾ. ಕಡೆಗೆ ಆದ್ರ ಮೇಲೆ ಏನಾದ್ರು ತಗೊಂಡ್ರ ಮೇಲೆ ಬೇಕಾದ್ರೆ ಅಲ್ಲಿ ಹಾರ್ಲಕ್ ಬಾ.
ನನ್ಗೆ ಏನೇನು ಸಿಕ್ಕಿದೆ ಇಲ್ಲಿ ನೋಡಿ. ಇಲ್ಲಿ ಒಂದೆರಡು ಕಲ್ಲಂಗಡಿ ಹಣ್ಣು ಸಿಕ್ಕಿದೆ, ಆಮೇಲೆ ನನಗೆ ಚಿಪ್ಸ್ ಕೂಡ ಸಿಕ್ಕಿದೆ. ಇಲ್ಲಿ ತುಂಬಾ ಅದೃಷ್ಟವಂತರಿಗೆ ಸಿಗೋದು. ನೋಡಿ ನೋಡಿ, ತುಂಬಾ ತುಂಬಾ thanks. ಇವತ್ತಿನ ಊಟ ಭರ್ಜರಿ ಉಂಟು ನಮ್ದು. ಬನ್ನಿ ಬನ್ನಿ ಬನ್ನಿ. ಬಾಟ್ಲೆಲ್ಲ ಬಾಟ್ಲಿ ನೋಡ್ತೀನಿ, ಪ್ರಯತ್ನ ಪಡ್ತಿದ್ದೀವಿ.
ನೋಡೋಗ್ರು ಹಾವಿರೋದು.
ಪಾರಿವಾಳ ಗೂಡು ಇದೆ ಅಂತ ಕಾಣಿಸ್ತಾ ಇದೆ. ಬನ್ನಿ ನೋಡೋಣ. ಬರುವಾಗ ತುಂಬಾ ಜಾಗ್ರತೆ ಇರಬೇಕು, ತುಂಬಾ ಕಷ್ಟ ಇದೆ ಇಲ್ಲಿ.